ಹಾಯ್ ವೆಲ್ಕಮ್ ಟು ಹೈ ಜಮಖಂಡಿ ಚಾನಲ್ ಹೈ ಜಮಖಂಡಿ ಚಾನಲ್ ವೀಕ್ಷಕರಿಗೆ ಸುಸ್ವಾಗತ ನಮಗೆಲ್ಲ ಏನ್ ಹೇಳ್ಕ ಸರ್ ಅತ್ತಿ ಮನೆಗೆ ಹೊಂಟೇರಿ ಹೊಂದ್ಕೋರಿ ಚಂದಂಗಿರ್ರಿ ಅತ್ತಿ ಮಾವನ್ ತಂದಿ ತಾಯಿ ಹಂಗ ತಿಳ್ಕೋರಿ ತಂದಿ ತಾಯಿ ತಿಳ್ಕೊಳಿಕ್ ಸಾಧ್ಯ ಇಲ್ಲ ನಾನು ಹೋಗ್ತೇನೆ ನಾ ಅತ್ತೆ ಆದ್ರೂ ಅದ್ ಸಾಧ್ಯ ಇಲ್ಲ ಅತ್ತೆ ಅತ್ತಿನೇ ತಾಯಿ ತಾಯಿನೇ ಆದ್ರ ಹಂಗ ತಿಳ್ಕೊಡ್ರಿ ಎಲ್ಲಾರ್ಗು ಹಚ್ಕೋರಿ ಗಂಡ ಒಬ್ನೇ ನಿನ್ನ ಅಲ್ಲ ஆஜுதோர்ன்னு நெரிஹரியம் தடுக்கோன் ஸ்டார்டிங் வயது நான் சாடாக்கங்கி நாவெல்லா அனுபவசீலிக்கு ஒன் நான் ஹோதி அந்த ஒந்தே சலு மாலகில் நம்ம ஆலகத்த படக்கோந்த கிரஹிணியாகாமே ஆக அத ಅದ್ರಿಗಿಂತ ತ್ಯಾಗ ಅದ ಪರಿಶ್ರಮ ಅದ ಇವೆಲ್ಲ ಬಿಟ್ಟು ನಾವು ಹೋದ ದಿವಸ ಚಾವಿ ನನ್ನ ಕೈಯಾಗಿ ಕೊಟ್ಟು ಬಿಡ್ಲಿ ಎಲ್ಲ ಅಧಿಕಾರ ನನಗೆ ಬರಲಿ ಆ ಗಂಡ ನಾವು ನನ್ನ ಕೈಯಾಗ ಬರಲಿ ನಿನ್ನ ಗಂಡನ್ ಮುಂದೆ ನಿನ್ ಕೈಯಾಗಿ ತಂಗಿ ಉಳಿದದೆಲ್ಲ ಬಿಟ್ಟು ಬಿಡಿ ಇದನ್ನ ಕಲಿಸ್ತೇವೆ ಇಲ್ಲ ಇವತ್ತು ಯಾರು ಏನಾರ ಅಂದ್ರೆ ನೋಡ ಫೋನ್ ಮಾಡ ನಾವು ಬರೋಕ್ಕಿಂತ ಮೊದಲು ಪೊಲೀಸರು ಮನೆಗೆ ಮುಂದೆ ಮಂದಿ ಅಷ್ಟು ವ್ಯವಸ್ಥಾನ ಮಾಡ್ತೇನೆ ಗಂಡು ಹುಡುಗ ನಂಗೆ ಬೆಳೆಸನಿ ಕಳಿಸ್ರೆ ನನ್ನ ಮನಿಗೆ ನಾನು ಹುಡ್ಕೋತೇನೆ ಇವು ಮಾಡೋದರಿಂದ ನಾವು ಏನು ಸಾಧನೆ ಮಾಡ್ಲಿಕ್ಕೆ ಎರಡೂ ರೀತಿಯಿಂದ ನಮ್ಮ ಮನೆಯ ಗಂಡು ಮಕ್ಕಳನ್ನು ಒಂದು ಹೆಣ್ಣು ಇನ್ನೊಂದು ಮನೆಯಿಂದ ಬಂದಾಳಂದ್ರೆ ಆಕೆಗೆ ಗೌರವವನ್ನು ಕೊಟ್ಟು ಗೌರವಯುತವಾಗಿ ಬಾಳ್ವೆ ಮಾಡಿಸ್ಲಿಕ್ಕೆ ನಮ್ಮ ಗಂಡು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡೋಳು ತಾಯಿನೇ ಬಂದಂಥ ಹೆಣ್ಣು ಮಗಳು ಮಗಳಾಗುವುದಿಲ್ಲ ಅದರ ಸೊಸೆಯ ಅನುಮಾನವನ್ನು ಕೊಟ್ಟು ಪ್ರೀತಿಯಿಂದ ನೋಡಿಕೊಂಡು ತನ್ನ ಜವಾಬ್ದಾರಿಯನ್ನು ಅವಳಿಗೆ ಕಲಿಸಿ ಆ ಮನೆಯ ಒಂದು ಪೀಳಿಗೆಯನ್ನು ಮುಂದೆ ನಡೆಸುವಂಥ ಜವಾಬ್ದಾರಿ ಕಲಿಸೋಕ್ಕಿನೂ ಆ ತಾಯಿನೇ ಅತ್ತೇನೆ ಈ ಎರಡೂ ಜವಾಬ್ದಾರಿ ನಾವು ಕಲಿಸಿದ್ರ ಅದೇ ರೀತಿ ಹೊಂದ್ಕೊಂಡು ಹೋಗುವ ಪಾಠವನ್ನ ಗಂಡಿಗೆ ಹೆಣ್ಣಿಗೆ ಎರಡೂ ನಾವು ತಾಯಂದ್ರಾಗಿ ಕಲಿಸಿದ್ರ ನಮ್ಮ ಕುಟುಂಬ ವ್ಯವಸ್ಥೆಯನ್ನು ಉಳಿಸಿಕೊಳಿಕ್ ಸಾಧ್ಯ ಅದ ಬಹಳ ಹಳೆ ಕಾಲ್ದಂಗ್ ಇರ್ಬೇಕಂತಿಲ್ಲ ದೋಸ್ತಿ ಒಳಗಿರೋಣ ಅತ್ತಿ ಸೊಸಿ ಮಗ ಗಂಡ ಎಲ್ಲಾರು ದೋಸ್ತಿ ಫ್ರೆಂಡ್ಶಿಪ್ ಒಳಗಿರ್ಲಿಕ್ಕೆ ಸಾಧ್ಯದ ಏನ್ ಮಾಡ್ಲಿಕ್ಕೆ ಸಾಧ್ಯದ ಏನ್ ಇರ್ಲಿಕ್ಕೆ ಸಾಧ್ಯದ ಅದ್ರೊಳಗೆ ದಾರಿಯನ್ನ ಕಂಡುಕೊಂಡು ನಮ್ಮ ಕುಟುಂಬ ವ್ಯವಸ್ಥೆನ ಉಳಿಸುವ ಮಹತ್ತರ ಜವಾಬ್ದಾರಿ ನಮ್ಮ ಮೇಲೆ ಅದ ಆಗ್ಬಹುದು ಎಲ್ಲರ ಒಳಗೂ ಹೆಚ್ಚು ಕಡಿಮೆ ಇರುವೆ ಇವತ್ತ ನಮ್ಮ ಒಂದು ಅವಿಭಕ್ತ ಕುಟುಂಬ ಪದ್ಧತಿ ಏನಿತ್ತು ಅದರ ರುಚಿನೇ ಬೇರೆ ನಾವೆಲ್ಲ ಅದ್ರೊಳಗೆ ಬೆಳೆದಿವಿ ಮಕ್ಳು ಹೆಂಗೆ ದೊಡ್ಡ ಆಗ್ತಾವಂತ ಗೊತ್ತಾಗ್ತದೆ ಇಲ್ಲಿಗೆ ನನ್ನ ಮಗಳದ ನಂದು ಅವಿಭಕ್ತ ಇದ್ರೆ ನಮ್ಮ ಮನೆಯಾಗ್ ಬಿಟ್ಟು ಬರ್ತಿದೆ ಅದು ಇರದೇ ಇರೋದಕ್ಕೆ ಇನ್ನ ಕರ್ಕೊಂಡ್ ಬರುವಂತ ಪರಿಸ್ಥಿತಿ ದೊಡ್ಡ ಹುಡುಗರು ನೋಡಿ ಸಣ್ಣ ಹುಡುಗರು ಬೆಳೀತಿದ್ರು ಅದು ಬಿಡ್ರಿ ಅಪ್ಪ ಅವ್ವ ನಾಲ್ಕು ಮಂದಿ ಮಕ್ಕಳು ಸೊಸ್ಯಾರು ಅವ್ರ ಮಕ್ಳಿಗೆ ಅವಿಭಕ್ತ ಕುಟುಂಬ ಅಂತಿದ್ವಿ ಒಂದು ಕಾಲ ಹೋಗ್ತಾ ಹೋಗ್ತಾ ಅವ್ವ ಅಪ್ಪ ಮಗ ಸೊಸಿ ಇದ್ರ ಅವಿಭಕ್ತ ಕುಟುಂಬ ಗಂಡ ಹೆಂಡತಿ ಮಕ್ಕಳು ಕೂಡಿದ್ರ ಅವಿಭಕ್ತ ಕುಟುಂಬ ಈಗ ಗಂಡ ಹೆಂಡತಿ ಇದ್ರ ಅವಿಭಕ್ತ ಕುಟುಂಬ ಆ ಪರಿಸ್ಥಿತಿ ಬಂದೆ ನನ್ನ ಹೆಂಡತಿ ಕೂಡಿದ್ರು ಜಾಯಿಂಟ್ ಫ್ಯಾಮಿಲಿ ಅನ್ನೋ ಪರಿಸ್ಥಿತಿ ಅದ ಇವತ್ತು ಹಾ ಅದಕ್ಕೆ ಈ ರೀತಿಯ ಸಂಸ್ಕೃತಿ ಏನು ಸ್ಲೋ ಆಗಿ ಬೇರು ಬಿಡ್ಲಿಕ್ಕೆ ಆಗ್ತದ ಅದನ್ನು ನಾವೆಲ್ಲರೇ ಮಟ್ಟ ಹಾಕಬೇಕು ಅಂದ್ರೆ ಇಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಾವು ಸಂಕಲ್ಪವನ್ನ ತೆಗೆದುಕೊಳ್ಳುವಂಥ ದಿನ ಅಂತ ಹೇಳಿ ಮಾಡಬೇಕು ನಮ್ಗೆಲ್ಲ ಗೊತ್ತಿರಲಿ ಇನ್ನು ಹತ್ತು ಬೆಂಗಳೂರೊಳಗೆ ಏನಾಗ್ತದೆ ಅದು ಹತ್ತು ವರ್ಷ ಧಾರವಾಡ ಹುಬ್ಬಳ್ಳಿಗೆ ಬರ್ತದ ಇವತ್ತು ಬೆಂಗಳೂರೊಳಗ ನೋ ಡೂ ಕೆ ಸಿಸ್ಟಮ್ ಅಂದ್ರೆ नो किचन नो किड्स किचन नीलाय लगा ना इन टीम रो ಕೆಲಸ ಮಾಡ್ತೀವಿ ಮುಂಜಾನೆ ಹೋಗೋ ಮುണ്ടാಗ್ ದರ್ಶಿನಿ ವಲತಿಂದ ಹೋಗ್ತೀನಿ ಮಧ್ಯಾನ್ನ ದೂಟ್ ಕಂಪನಿ ಮಲಗಾಟದ ರಾತ್ರಿ ಬರೋ ಮುണ്ടാಗ್ ಸ್ವಿಗಿ ಟೊಮ್ಯಾಟೋ ದವರಿಗೆ ಇರ ಬರೋದರ ಬಾಗಲ ಮೂಲ ದೆ ಪೀಟ್ಟು ಇರ್ತಾರ ಆರ್ಡರ್ ಮಾಡ್ತೀವಿ ಹಾಲ್ ನಲ್ಲಿ ಮೂಡ್ತೀವಿ ತಿಂತೀವಿ ಲ ಹೊರಗ ತಿನ್ ಮನೆಗೆ ಬಂದ ಬಿಡ್ತೀವಿ ನನಗೆ ಆಶ್ಚರ್ಯಕ್ಕೆ ತಲೆ ನೋ ಬಂದ್ರು ಚಾ ಏನ್ ಮಾಡ್ಕೊತಾರ ಇವರು ಅದಕ್ಕೆ ಅವರು ಕಿಚನ್ ಅನ್ನೋದು ಬೇಕಲ್ಲ ನೋ ಟೂ ಕೆ किड्स ಬೇಡ ಅಂದ್ರೆ ಜವಾಬ್ದಾರಿ ಬೇಡ ಒಂದು ಮದವಿ ಸಂಸಾರ ಕುಟುಂಬ ವ್ಯವಸ್ಥೆ ಅತ್ತೆ ಮಾವ ಬಂಧು ಬಳಗ ಇದಂದ್ರೆ ಏನು ಜವಾಬ್ದಾರಿ ಆ ಜವಾಬ್ದಾರಿಯನ್ನ ತಗೊಂಡು ಸರಿಯಾಗಿ ನಿಭಾಯಿಸಿ ಹೌದೌದಾ ಅನ್ಸ್ಕೊಂಡಾಗ ನಾವು ಗೃಹಸ್ವಾಮಿನಿಯರಾಗ್ತೀವಿ ನಮ್ಗೆ ಗಡಬಡಿ ಹೆಂಗದ ಈಗಿನ ಅವ್ರಿಗೆ ಅದು ಬೇಡ ಬೇಡ ನಮ್ಮ ಗ್ರಹನೂ ಬೇಡ ಗೃಹ ಸ್ವಾಮಿನಿನೂ ಬಿಡ ನಮ್ಮ ಮಟ್ಟ ನಮ್ಮನ್ನು ಬಿಟ್ರೆ ಸಾಕು ಆರ್ಥಿಕ ಸ್ವಾತಂತ್ರ್ಯದ ಹಮ್ಮು ನಾ ಹೇಳಿದ್ದು ನಾವು ಕೆಲಸ ಮಾಡೋಣ ಯದಕಂದ್ರೆ ಟು ಸಪೋರ್ಟ್ ಅವರ್ ಫ್ಯಾಮಿಲಿ ಸಿಸ್ಟಮ್ ನಾಟ್ ಟು ಬಿ ವೆರಿ ವೆರಿ ನಮಗೆ ಸ್ವಾತಂತ್ರ್ಯ ಖಂಡಿ ನ ಸಬ್ಸ್ಕ್ರೈಬ್ ಮಾಡಿ ಈ ಲಿಂಕ್ ನ ಎಲ್ಲಾ ಕಡೆ ತಪ್ಪದೆ ಶೇರ್ ಮಾಡಿ ನಮಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್